ಮಹಿಳಾ ದಿನಾಚರಣೆ ಹಾಗೂ ಮಹಾಶಿವರಾತ್ರಿ ಉತ್ಸವದ ನಿಮಿತ್ತ ಕುಮಟಾ ತಾಲೂಕಿನ ದೀವಗಿಯಲ್ಲಿ ಮಹಿಳೆಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನಡೆದ ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳು ಗಮನ ಸೆಳೆದವು.
ದಿವಗಿಯ ಚೇತನಾ ಸೇವಾ ಸಂಸ್ಥೆಯಿಂದ ಹಮ್ಮಿಕೊಂಡ ವಿವಿಧ ಸ್ಪರ್ಧಾ ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಚೇತನಾ ಸೇವಾ ಸಂಸ್ಥೆಯ ಸಾಮಾಜಿಕ ಚಟುವಟಿಕೆಗಳ ಬಗ್ಗೆ ಮುಕ್ತಕಂಠದಿಂದ ಶ್ಲಾಘಿಸಿದ ಶಾಸಕರು, ದಿವಗಿ ಊರಿನ ಅಭಿವೃದ್ಧಿಗಾಗಿ ನಾನು ಸಾಕಷ್ಟು ಕೆಲಸಗಳನ್ನು ಮಾಡಿಸಿದ್ದೇನೆ ಎಂದರು.
ಕೆ ಅಂಬಿಗರವರು ಹೊಸ ಹೊಸ ಕಾರ್ಯಕ್ರಮಗಳನ್ನು ಸಂಯೋಜನೆಯನ್ನ ಮಾಡ್ತಾ ಇದ್ದದನ್ನು ನಾನು ನೋಡಿದೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕಾರ್ಯಕ್ರಮಗಳನ್ನು ಮಾಡುವುದು ಈಗಿನ ದಿನಮಾನಗಳಲ್ಲಿ ಬಹಳ ಕಡಿಮೆ. ಅಂಥದ್ರಲ್ಲಿ ಆರ್.ಕೆ. ಅಂಬಿಗರವರು ಒಬ್ಬವರು. ದೀವಗಿಯ ಗ್ರಾಮದವರ ಪರವಾಗಿ ನಿಂತು ಅವರ ಕಷ್ಟ ಮತ್ತು ಸುಖಗಳಲ್ಲಿ ಭಾಗಿಯಾಗಿ ಯಾವುದೇ ಸಮಸ್ಯೆಗಳ ಇದ್ದರೆ ಸ್ವತಃ ನೇರವಾಗಿ ಅವರು ಸರ್ಕಾರದ ಕಚೇರಿಗೆ ಹೋಗಿ ಆ ಸಮಸ್ಯೆಯನ್ನು ಬಗೆಹರಿಸುವಂಥ ಶಕ್ತಿ ಆ ಭಗವಂತ ಅವರಿಗೆ ಕೊಟ್ಟಿದ್ದಾನೆ. ಪ್ರಾಮಾಣಿಕವಾದಂಥ ಸೇವೆಯನ್ನು ದೀವಗಿಯಲ್ಲಿ ಇಲ್ಲಿ ತನಕನೂ ಅವರು ಮಾಡ್ತಾನೆ ಬಂದಿದ್ದಾರೆ. ಹೀಗಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಹೇಳೋದ್ರ ಜೊತೆಗೆ ಬಹುಶಃ ದೀವಗಿಗೂ ಮತ್ತು ನನಗೆ ಬಹಳ ಅವಿನಾಭಾವ ಸಂಬಂಧ ಇದೆ ಅನ್ನುವಂಥದ್ದನ್ನು ನಾನು ನೆನಪು ಮಾಡಿಕೊಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈಗಿನ ಕಾಲದ ಯುವಕರು ಯುವತಿಯರು ಬಹುಶಃ ನನ್ನ ಪರಿಚಯ ಅವರಿಗೆ ಕಡಿಮೆ. ಆದರೆ ಭಾಳಷ್ಟು ವರ್ಷಗಳಿಂದ ಲಕ್ಷ್ಮಣ ಅಂಬಿಗ ಮತ್ತು ನಾನು ಇವರೆಲ್ಲ ಸೇರಿ ಈ ಭಾಗದ ಸಮಸ್ಯೆಗಳ ಬಗ್ಗೆ ಪ್ರಾಮಾಣಿಕವಾಗಿ ಕೆಲಸಗಳನ್ನು ನಾವು ಮಾಡಿದ್ದೇವೆ ಅನ್ನುವಂಥದ್ದನ್ನು ಅದು ಸಹ ನಾನು ನೆನಪು ಮಾಡಿ ಕೊಡದೇ ಇದ್ದರೆ ಬಹುಶಃ ಆರ್.ಕೆ. ಅಂಬಿಗರವರು ಕಾರ್ಯಕ್ರಮದ ಡಿಸ್ಟ್ರಿಕ್ಟ್ ಲೋಕಲ್ ಬೋರ್ಡಿನ ಹೆಸರಿನಲ್ಲಿ ಇಡೀ ದೀವಗಿ ಪಂಚಾಯತಲ್ಲಿ ನೀವೆಲ್ಲ ಏನು ವಾಸ ಮಾಡ್ತಾ ಇದ್ದೀರಿ, ಆ ಮನೆ ನಿಮ್ಮ ಹೆಸರಿಗೆ ಇರಲಿಲ್ಲಾಗಿತ್ತು. ಆ ಮನೆ ನಿಮ್ಮ ಜಾಗವನ್ನು ನಿಮ್ಮ ಹೆಸರಿಗೆ ಮಾಡಿಕೊಡುವಂಥ ಕೆಲಸ ನಿಮ್ಮ ಹತ್ರ ನಾನು ಯಾರ ಹತ್ರನೂ ಒಂದೇ ಒಂದು ರೂಪಾಯಿಯನ್ನು ಆ ಸಂದರ್ಭದಲ್ಲಿ ಪಡ್ಕೊಂಡಿಲ್ಲ. ಆದರೆ ಮಧ್ಯವರ್ತಿ ಯಾರೋ ಒಬ್ಬವನು ಬಂದು ಕೊನೆಯ ದಿನ ಬಂದು, ಇಲ್ಲ ನೀವು 2000 ರೂಪಾಯಿ ಕೊಡಬೇಕು, 3000 ರೂಪಾಯಿ ಕೊಡಬೇಕು, ನಿಮ್ಮ ಹೆಸರಿಗೆ ನಿಮ್ಮ ಜಾಗ ಮಾಡಿಕೊಡ್ತೇನೆ ಅನ್ನುವಂಥದ್ದನ್ನು ಆ ಸಂದರ್ಭದಲ್ಲಿ ತಗೊಂಡಿದ್ದು ನಾನು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಚೇತನಾ ಸೇವಾ ಸಂಸ್ಥೆಯ ಆಯೋಜನೆಯ ದಿವಗಿಯ ಸತ್ಯಗೀತಾ ಜ್ಞಾನಯೋಗ ಅಧ್ಯಯನ ಕೇಂದ್ರದ ಸಂಚಾಲಕಿ ಎಆರ್ ಭಾರತಿ ಮಾತನಾಡಿ, ನಮ್ಮ ದೇಶ, ದೇಶದ ಗೌರವ, ಪುರಾತನ ಕಾಲದಿಂದಲೂ ನಡೆದು ಬಂದಿರುವ ಸಂಸ್ಕೃತಿ, ಸಂಸ್ಕಾರ ಉಳಿಸಿಕೊಂಡು ಬಂದಿರುವವರೇ ಮಹಿಳೆಯರು. ಈ ಮಹಿಳೆಯರೇ ನಿಜವಾದ ಭಾರತ ಮಾತೆಯರು. ಇವರಿಂದಲೇ ರಾಮರಾಜ್ಯದ ಸ್ಥಾಪನೆ ಸಾಧ್ಯ ಎಂದರು.
ನಮ್ಮನ್ನು ಅಥವಾ ಬೇರೆ ಬೇರೆ ದೇಶದಲ್ಲಿ ಬರಲಿಲ್ಲ, ಭಗವಂತ ಭಾರತದಲ್ಲಿ ಬಂದು ಭಾರತದಲ್ಲಿ ಇರುವಂತಹ ಮಹಿಳೆಯರನ್ನ ತನ್ನ ಕೆಲಸಕ್ಕೋಸ್ಕರ ಅವನು ಉಪಯೋಗಿಸಿಕೊಂಡ. ಅದಕ್ಕೆ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರವನ್ನ ನಾವು ಎಂದೂ ಸಹಿತ ಮರಿಬಾರ್ದು. ಯಾಕೆಂದ್ರೆ ನಾವೆಲ್ಲ ಮಹಿಳೆಯರಿಗೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಬಹಳ ಗೌರವ ಕೊಟ್ಟಿದೆ. ಮಹಿಳೆಯರು ಎಷ್ಟು ಮುಂದುವರೆದಿದ್ದೀವಿ ಅಂದ್ರೆ ಹಿಂದಿನಿಂದಲೂ ದುಡ್ಡು ಸಂಪಾದನೆ ಮಾಡುವಂಥವ್ರು ಪುರುಷರೇ ಆಗಿರಬಹುದು, ಆದ್ರೆ ಲಕ್ಷ್ಮಿ ಕೊಡು ದೇವಿ, ಸಂಪತ್ತು ಕೊಡು ದೇವಿ ಅಂತ ಹೋಗೋದು ಮಹಿಳೆಯ ಮುಂದೆ, ಅದು ಲಕ್ಷ್ಮಿಯ ಮುಂದೆ. ಶಕ್ತಿಯನ್ನ ಕೊಡು ದೇವಿ ಅಂತ ಹೋಗಿ ಕೇಳೋದು ಅದು ದುರ್ಗಾ ಮಾತೆಯ ಮುಂದೆ. ವಿದ್ಯೆಯನ್ನ ಕೊಡು ಅಂತ ಕೇಳೋದು ಸರಸ್ವತಿಯ ಮುಂದೆ. ಈ ರೀತಿ ಸಂಪತ್ತಿಗೆ ಒಬ್ಬ ದೇವತೆ ಆದ್ರೆ, ಶಾಂತಿಯನ್ನ ಕೊಡುವಂಥವಳು ಶಾಂತಿಕಾ ಪರಮೇಶ್ವರಿ, ಸಂತೋಷವನ್ನ ಕೊಡುವಂಥವಳು ಸಂತೋಷಿ ಮಾತೆ. ಈ ರೀತಿ ಹಲವಾರು ದೇವತೆಗಳನ್ನ ನಾವು ಏನು ಪೂಜೆ ಮಾಡ್ತಾ ಇದ್ದೀವೋ, ಆ ಪೂಜೆ ಮಾಡುವಂತ ಮಹಿಳೆಯರು ಏನಿದ್ದಾರೋ ಅವರು ಕೇವಲ ಮಹಿಳೆಯರಲ್ಲ, ನಮ್ಮಂತಹ ಸಾಧಾರಣ ಮಹಿಳೆಯರಲ್ಲಿಯೂ ಸಹಿತ ಆ ಒಂದು ಶಕ್ತಿಗಳಿದೆ. ಆ ಶಕ್ತಿಗಳನ್ನ ನಾವು ಜಾಗೃತ ಮಾಡಿಕೊಳ್ಳೋಣ. ಅದಕ್ಕೆ ಹಿಂದಿನಿಂದಲೂ ಸಹಿತ ಮಹಿಳೆಯರಿಗೆ ಎಷ್ಟು ಗೌರವ ಕೊಟ್ಕೊಂಡು ಬಂದಿದ್ದಾರೆ ಅಂದ್ರೆ, ತಮಗೆಲ್ಲ ಗೊತ್ತಿರಬಹುದು, ನಮ್ಮ ದೇಶದಲ್ಲಿ ಹರಿಯುವಂತಹ ಎಲ್ಲಾ ನದಿಗಳು ಹೆಸರು ಹೆಚ್ಚಾನು ಹೆಚ್ಚು ಮಹಿಳೆಯರ ಹೆಸರಿದೆ. ಗಂಗೆ, ತುಂಗೆ, ಕಾವೇರಿ, ಯಮುನಾ, ತುಂಗಭದ್ರೆ, ಈ ರೀತಿ ಮಹಿಳೆಯರ ಹೆಸರನ್ನ ಇಟ್ಟು ಮಹಿಳೆಯರಿಗೆ ಗೌರವವನ್ನ ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಮಹಿಳೆಯರು ಏನಿದ್ದೀವೋ ಯಾವುದರಲ್ಲೂ ಸಹಿತ ಕಡಿಮೆ ಇಲ್ಲ. ಆದ್ರೆ ನೀವು ಯಾವುದಕ್ಕೂ ಸಹಿತ ಟೆನ್ಷನ್ ಮಾಡ್ಕೊಳ್ಬೇಡಿ, ಪ್ರತಿಯೊಂದನ್ನು ಪರಮಾತ್ಮನ ಮೇಲೆ ಬಿಡಿ.
ಈ ಸಂದರ್ಭದಲ್ಲಿ ದಿವಗಿ ಕೆಳಗಿನಕೇರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಗಂಗಾಧರ ಎಸ್ ಅಂಬಿಗ ಅವರನ್ನ ಸನ್ಮಾನಿಸಲಾಯಿತು. ಕುಮಟಾ ಬಿಜೆಪಿ ಮಾಜಿ ಮಂಡಲಾಧ್ಯಕ್ಷ ಹೇಮಂತಕುಮಾರ್ ಗಾಂವ್ಕರ್ ಮಾತನಾಡಿದರು. ಮುಖಂಡರಾದ ಎಲ್ಎಸ್ ಅಂಬಿಗ, ಸುಭಾಷ್ ಎನ್ ಅಂಬಿಗ ಉಪಸ್ಥಿತರಿದ್ದರು. ಸಂಸ್ಥೆಯ ಅಧ್ಯಕ್ಷ ಆರ್ಕೆ ಅಂಬಿಗ ಪ್ರಾಸ್ತಾವಿಸಿ ಸ್ವಾಗತಿಸಿದರು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳು ಪ್ರಾರ್ಥನಾ ನೃತ್ಯ ಮಾಡಿದರು. ವಿನಯ ಎ ಅಂಬಿಗ, ಶ್ರೀದೇವಿ ನಾಯ್ಕ್, ನೀಲೇಶ್ ಎನ್ ಅಂಬಿಗ ಸಹಕರಿಸಿದರು. ಮಹಿಳೆಯರು, ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹುಮಾನ ಪಡೆದರು.
ಮೇಲೆ ಹರಿಸ್ತೇವೆ. ಟೈಮ್ ಇದೆ, ನಿಧಾನ ಮಾಡಿ. 20 ಸೆಕೆಂಡ್ ಬಾಕಿ ಇದೆ, ಕೇವಲ 20, 18 ಸೆಕೆಂಡ್. ಇವರ ಏನ್ ಹೆಸರು? ಶ್ರೀದೇವಿ, ಶ್ರೀದೇವಿ.
ದೇವಿಗೆ, ದೇವಿಗೆ.
ಶ್ರೀದೇವಿ. ಸೆಮಿಫೈನಲ್ ಪಂದ್ಯದಲ್ಲಿ ಆಶಾ, ಮಮತಾ, ರಕ್ಷಿತಾ, ಸುಶೀಲಾ, ಮಂಗಲ.
Canara Plus News, Kumta.